ಇದೀಗ ಸೋಶಿಯಲ್ ಮೀಡಿಯಾ ಅನ್ನೋದು ಕಸದ ಇಲ್ಲಿ ಸಿಗೋಕ್ಕಿಂತ ಜಾಸ್ತಿ ಕೆಟ್ಟದ್ದೇ ಸಿಗೋದು ಸಮಾಜದಲ್ಲಿ ಹರಿದಾಡುವ ಸುದ್ದಿಗಳು ಯಾವ ಕ್ಷಣದಲ್ಲಿ ಯಾರನ್ನ ಅಚ್ಚರಿಗೊಳಿಸ್ತವೆ ಹೇಳೋಕಾಗೋದಿಲ್ಲ ಈಗೆಲ್ಲ ಅಂಗೈನಲ್ಲೇ ಪ್ರಪಂಚವನ್ನ ನೋಡುವ ಕಾಲ ಹಳ್ಳಿಯಲ್ಲಿ ಕುತ್ಕೊಂಡು ದೆಲ್ಲಿಯನ್ನ ನೋಡೋದು ತಾಂತ್ರಿಕತೆ ತಾಂತ್ರಿಕತೆ ಅನ್ನೋದು ಆ ಮಟ್ಟಕ್ಕೆ ತಲುಪಿದೆ ಇದೆಲ್ಲದರ ಫಲವಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಜೀವನದ ಒಂದು ಭಾಗವಾಗಿ ಹೋಗಿದೆ ಬೇಕಿದ್ರೆ ಒಂದು ಹೊತ್ತು ಊಟ ಬಿಡ್ತಾರೇನೋ ಆದ್ರೆ ಸೋಷಿಯಲ್ ಮೀಡಿಯಾವನ್ನ ಬಳಸದೆ ಇರೋದಕ್ಕೆ ಆಗೋದಿಲ್ಲ ಈಗ ಈ ಸೋಷಿಯಲ್ ಮೀಡಿಯಾ ಜೀವಮಾನದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ ಅದರಲ್ಲೂ ಒಮ್ಮೊಮ್ಮೆ ಸತ್ಯದ ಸುದ್ದಿಗಳು ಬಂದ್ರು ಸುಳ್ಳು ಇರ್ಬೋದೇನೋ ಅಂತ ಅನುಮಾನದಿಂದ ನೋಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇದೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂತ ಅನ್ಕೊಂಡ್ರ ಅದಕ್ಕೂ ಒಂದು ಕಾರಣ ಇದೆ ಅದು ಬೇರೆ ಏನು ಅಲ್ಲ ನಟ ವಿನಯ್ ರಾಜ್ಕುಮಾರ್ ಮದುವೆ ವಿಷಯ ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಮಗ ವಿನಯ್ ಮದುವೆ ವಿಷಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ ಯಾರಿಗೂ ಹೇಳದೆ ಕೇಳದೆ ಗುಟ್ಟು ಗುಟ್ಟಾಗಿ ಮದುವೆ ಆಗಿದ್ದು ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಲೇಬೇಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಸ್ನೇಹಿತರೆ ದೊಡ್ಡ ಕುಡಿ ರಾಜ್ಕುಮಾರ್ ಕೋರ್ಟ್ ಮೆಟ್ಟಿಲು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ನನಗೆ ಪತ್ನಿ ಬೇಡ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾಳೆ ಹೀಗಾಗಿ ಡೈವರ್ಸ್ ನೀಡುವಂತೆ ಕೋರಿ ಕೋರ್ಟಿಗೆ ಮನವಿ ಕೂಡ ಸಲ್ಲಿಸಿದ್ದಾರೆ ತಮ್ಮ ಬದುಕೆ ಮೂರ ಬಟ್ಟೆ ಆಗಿರೋದ್ರಿಂದ ಇಡೀ ದೊಡ್ಡ ಮನೆ ಕುಟುಂಬ ತುಂಬಾನೇ ಡಿಸ್ಟರ್ಬ್ ಆಗಿದೆ ಇದೇ ಹೊತ್ತಲ್ಲಿ ಈಗ ಹೊಸ ಸುದ್ದಿ ಹರಿದಾಡ್ತಾ ಇದೆ ನಟ ವಿನಯ್ ಗುಟ್ಟಾಗಿ ಮದುವೆಯಾಗಿದ್ದಾರೆ ಅಂತ ಹೊಸ ಸುದ್ದಿ ಹರಿಬಿಡ್ತಾ ಇದ್ದಾರೆ ತಮ್ಮ ಬಾಳಲಿ ಬಿರುಗಾಳಿ ಗೆದ್ದಿದೆ ಈ ಸಂಸಾರದ ಜಂಜಾಟವೇ ಬೇಡ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಯುವರಾಜ್ ಕುಮಾರ್ ಆದ್ರೆ ಅಣ್ಣ ಮಾತ್ರ ಹೊಸ ಬದುಕಿಗೆ ಕಾಲಿಡೋದಕ್ಕೆ ಉತ್ಸುಕರಾಗಿದ್ದಾರೆ ಹೀಗಂತ ಬಾಲಿವುಡ್ ಅಂಗಳದಲ್ಲಿ ಸುದ್ದಿ ಹರಿದಾಡ್ತಾ ಇರೋದು ನಿಜವಾ ಸುಳ್ಳ ಏನೂ ಗೊತ್ತಿಲ್ಲ ಆತ್ಮೀಯರೇ ಯುವರಾಜ್ ಕುಮಾರ್ ದಾಂಪತ್ಯದಲ್ಲಿ ಬಿರುಕು ಮೂಡಿರುವ ಹೊತ್ತಲ್ಲೇ ಇಂಥದ್ದೊಂದು ಊಹಾಪೋಹ ಕೇಳೋದಕ್ಕೆ ಕಾರಣ ಆಗಿದ್ದು ಈ ಫೋಟೋಗಳು ಸ್ವಾತಿಷ್ಠ ಕೃಷ್ಣನ್ ಮತ್ತು ವಿನಯ್ ರಾಜ್ಕುಮಾರ್ ಮಧುಮಗ ಮಧುಮಗಳ ಗೆಟಪ್ ನಲ್ಲಿ ಮಿಂಚುತ್ತಿದ್ದಂತೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ ಇದೇನಿದು ಯಾರಿಗೂ ಹೇಳದೆ ಯಾರಿಗೂ ಕೇಳದೆ ಅದರಲ್ಲೂ ಕೂಡ ದೊಡ್ಡ ಮನೆ ಕುಟುಂಬಕ್ಕೆ ಹೇಳದೆ ಮದುವೆ ಆಗ್ಬಿಟ್ರಾ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ ಆದರೆ ಅಸಲಿಗೆ ವಿಷಯ ಬೇರೆನೆ ಇದೆ ಆತ್ಮೀಯರೇ ನಟಿ ಸ್ವಾತಿಷ್ಠ ಕೃಷ್ಣನ್ ಮತ್ತು ವಿನಯ್ ರಾಜ್ಕುಮಾರ್ ಅವರು ಒಟ್ಟಿಗೆ ನಟಿಸಿದ್ದ ಸಿನಿಮಾ ಒಂದು ಸರಳ ಪ್ರೇಮಕತೆ ಈ ಚಿತ್ರದಲ್ಲಿ ಮದುವೆ ಸಮಾರಂಭದಲ್ಲಿ ಸ್ವಾತಿಷ್ಠ ಮತ್ತು ವಿನಯ್ ಒಟ್ಟಿಗೆ ಕುಳಿತು ಊಟ ಮಾಡುವ ದೃಶ್ಯ ಇದು ಜೊತೆಗೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಳ್ಳುವ ಸನ್ನಿವೇಶವೂ ಬಂದು ಹೋಗುತ್ತೆ ಇದೇ ಸನ್ನಿವೇಶವಾಗಿ ಇಬ್ಬರನ್ನ ಪ್ರೀತಿಗೆ ಸಿಲುಕಿಸುವಂತೆ ಮಾಡಿತು ಆತ್ಮೀಯರೇ ಕೆಲ ದಿನಗಳ ಹಿಂದೆ ನಟಿ ಸ್ವಾತಿಷ್ಠ ಅವರು ಒಂದು ಸರಳ ಪ್ರೇಮಕತೆ ಸಿನಿಮಾದ ಒಂದಷ್ಟು ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು ಈ ಫೋಟೋದಲ್ಲಿ ವಿನಯ್ ಹಾಗೂ ಸ್ವಾತಿಷ್ಠ ಮದುವೆ ಡ್ರೆಸ್ ನಲ್ಲಿರೋ ಫೋಟೋಗಳು ಇದ್ವು ಈ ಚಿತ್ರದ ಗುಂಗಿನಿಂದ ಹೊರಬರೋಕೆ ನನಗೆ ಸಾಧ್ಯ ಆಗ್ತಾನೆ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ರು ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಅದರಲ್ಲಿರುವ ಈ ಮದುವೆಯ ಫೋಟೋಗಳನ್ನ ತೆಕ್ಕೊಂಡು ಇಲ್ಲ ಸಲದ ಕತೆ ಕಟ್ತಾ ಇದ್ದಾರೆ ಜೋಡಿ ಚೆನ್ನಾಗಿದೆ ಸುಖವಾಗಿ ಬಾಳಿ ದೊಡ್ಡ ಮನೆಗೆ ತಕ್ಕ ಸೊಸೆ ನೀವು ಅಂತ ಶುಭಾಶಯ ತಿಳಿಸ್ತಾ ಇದ್ದಾರೆ ಇನ್ನು ಕೆಲವರು ಅಯ್ಯೋ ಶಿವ ಶಿವ ವಿನಯ್ ರಾಜ್ಕುಮಾರ್ ಮದುವೆ ಆಗಿದ್ದೇ ಗೊತ್ತಾಗ್ಲಿಲ್ಲ ಇಷ್ಟೊಂದು ಸಿಂಪಲ್ ಆಗಿ ಮದುವೆ ಆದ್ರ ಅಂತ ಎಲ್ರು ಮಾತನಾಡ್ತಾ ಇದ್ದಾರೆ ಅದಕ್ಕೆ ನಾವು ಮೊದಲೇ ಹೇಳಿದ್ದು ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಒಳ್ಳೆಯದಕ್ಕಿಂತ ಕೆಟ್ಟದೇ ಆಗ್ತಾ ಇರೋದು ಅಂತ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ